ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈಗಾಗಲೇ ಸುಮಾರು ಜನ ಇನ್ವೆಸ್ಟರ್ಸ್ ಗಳನ್ನ ನಮ್ಮ ಮಾರ್ಕೆಟ್ ಫ್ರಸ್ಟ್ರೇಟ್ ಮಾಡಿದೆ, ಹಾಗೆ ಮಾಡ್ತಾನೆ ಇದೆ ಕೂಡ. ಇಂಥ ಸಂದರ್ಭದಲ್ಲಿ ಹಲವು ಪ್ರಶ್ನೆಗಳು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ತಲೆಯಲ್ಲಿ ಬರ್ತಾ ಇರುತ್ತೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿ ಬರುವಂತದ್ದು ಅಂದ್ರೆ, ಮಾರ್ಕೆಟ್ ಯಾವಾಗ ರಿಕವರ್ ಆಗ್ಬೋದು, ನೆಕ್ಸ್ಟ್ ವಾರನ, ನೆಕ್ಸ್ಟ್ ತಿಂಗಳ, ನೆಕ್ಸ್ಟ್ ವರ್ಷನ, ಈ ರೀತಿಯ ಪ್ರಶ್ನೆಗಳು ಇದ್ದೇ ಇರುತ್ತೆ. ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ಹಲವು ಪ್ರಶ್ನೆಗಳು ಬರ್ತಾ ಇರುತ್ತೆ, ಹಾಗೆ ಎಲ್ಲರ ಮನಸ್ಸಲ್ಲೂ ಕೂಡ ಇದ್ದೇ ಇರುತ್ತೆ. ಇದ್ರ ಬಗ್ಗೆ ನಾವು ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗ ನಾವು ನಮ್ಮ ಮಾರ್ಕೆಟ್ನ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ಓಪನ್ ಮಾಡಿದ್ರೆ ನೋಡಬಹುದು, 5% ಡೌನ್ ಕಾಣುತ್ತೆ. ಬಟ್ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 12% ಡೌನ್ ಅಲ್ಲಿ ನಮ್ಮ ನಿಫ್ಟಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಇನ್ನು ಇಂಡಿವಿಜುವಲ್ ಸ್ಟಾಕ್ಗಳ ವಿಚಾರಕ್ಕೆ ಹೋದ್ರೆ, ಖಂಡಿತ ಈ ಡೌನ್ ಫಾಲ್ ಇನ್ನು 30, 40, 50, 60% ವರೆಗೂ ಕೂಡ ಹೋಗಿದ್ದಾವೆ. ಅದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಈಗಾಗಲೇ ಕೆಲವು ಸ್ಟಾಕ್ಗಳಲ್ಲಿ ನೀವು ಕೂಡ ಎಕ್ಸ್ಪೀರಿಯನ್ಸ್ ಅನ್ನ ಮಾಡಿದ್ದೀರಿ. ಹಾಗಾದ್ರೆ ಇನ್ನು ಎಷ್ಟು ದಿನ ನಾವು ಈ ರೀತಿಯ ಬ್ಯಾಡ್ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು, ಯಾವಾಗ ರಿಕವರಿ ಆಗ್ಲಿಕ್ಕೆ ಸಾಧ್ಯ, ಇದ್ರ ಬಗ್ಗೆ ನೋಡೋದಾದ್ರೆ ಇಂಪಾರ್ಟೆಂಟ್ ಆಗಿ ಇಲ್ಲಿ ರಿಕವರಿ ಬಗ್ಗೆ ನಾನು ಕೆಲವೊಂದು ವಿಷಯನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಜಸ್ಟ್ ಎಕ್ಸ್ಪೆಕ್ಟೇಷನ್ಸ್ ಅಷ್ಟೇ. ರಿಯಾಲಿಟಿ ಇದಕ್ಕಿಂತ ಡಿಫರೆಂಟ್ ಆಗಿರ್ಬೋದು. ನಾವು ಅಂದುಕೊಂಡಿದ್ದಕ್ಕಿಂತ ಮುಂಚೆನೆ ರಿಕವರಿ ಬರ್ಬೋದು, ಅಥವಾ ನಾವು ಅಂದುಕೊಂಡಿದ್ದಕ್ಕಿಂತ ತುಂಬಾ ಲೇಟ್ ಆಗಿ ರಿಕವರಿ ಬರ್ಬೋದು. ಎರಡು ರೀತಿಯ ಚಾನ್ಸಸ್ ಇದ್ದೇ ಇರುತ್ತೆ. ಇದು ಜಸ್ಟ್ ಎಕ್ಸ್ಪೆಕ್ಟೇಷನ್ಸ್. ಫಾರ್ ಎಕ್ಸಾಂಪಲ್, ನಾವು ಲಾಸ್ಟ್ ಡಿಸೆಂಬರ್ ಅಥವಾ ಜನವರಿ ಫಸ್ಟ್ ವೀಕ್ ಅಲ್ಲಿ ಒಂದು ವಿಡಿಯೋನ ಕವರ್ ಮಾಡಿದ್ದೆ. ಬಹುಶಃ ಟ್ರಂಪ್ ಅಧಿಕಾರ ವಹಿಸಿಕೊಂಡ ನಂತರ ಅವ್ರು ಏನೆಲ್ಲ ನಿರ್ಧಾರಗಳನ್ನು ತಗೊಳ್ತಾರೆ ಫಸ್ಟ್ ವೀಕ್ ಅಲ್ಲಿ, ಆ ನಂತರ ಮಾರ್ಕೆಟ್ ಸ್ವಲ್ಪ ಕನ್ಸಾಲಿಡೇಟ್ ಆಗ್ಬೋದು ಅಥವಾ ರಿಕವರಿ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಜನವರಿ ಫುಲ್ ವೆಯ್ಟ್ ಮಾಡಿ ಫೆಬ್ರವರಿಯಲ್ಲಿ ನೋಡೋಣ ಅನ್ನುವಂತ ಒಂದು ಮಾತನ್ನ ವಿಡಿಯೋ ಮೂಲಕ ಕವರ್ ಮಾಡಿದ್ದೆ. ಅವಾಗ ನೋಡಿದ್ರೆ ಫೆಬ್ರವರಿಯಲ್ಲೂ ಕೂಡ ನಮ್ಗೇನು ರಿಕವರಿ ನೋಡ್ಲಿಕ್ಕೆ ಸಿಗ್ತಿಲ್ಲ, ಇಲ್ಲೂ ಕೂಡ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ಜೊತೆಗೆ ಟ್ರಂಪ್ ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಏನಿತ್ತು ಅಂದ್ರೆ, ಮೊದಲನೇ ದಿನ ಮೊದಲನೇ ದಿನ ಅಂತ ಘೋಷಣೆ ಮಾಡೋರು. ಮೊದಲನೇ ದಿನ ಅಥವಾ ಮೊದಲ ವಾರದಲ್ಲಿ ಸಾಕಷ್ಟು ಡಿಸಿಷನ್ಗಳು ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಹಲವು ಮಾಹಿತಿಗಳನ್ನ ನಾವು ನೋಡಿದ್ವಿ. ಹಲವು ಅನಲಿಸ್ಟ್ ಗಳ ಎಕ್ಸ್ಪೆಕ್ಟೇಷನ್ ಕೂಡ ಅದೇ ಆಗಿತ್ತು. ಆದ್ರೆ ಅಧಿಕಾರ ವಹಿಸ್ಕೊಂಡ ಮೇಲೆ ಗೊತ್ತಾಯ್ತು, ಹೇಳೋದು ಸುಲಭ, ಅದನ್ನ ಜಾರಿಗೆ ತರೋದಕ್ಕೆ ಮೊದಲ ದಿನ ಅಥವಾ ಮೊದಲ ವೀಕ್ ಆಗೋದಿಲ್ಲ ಅನ್ನೋದು. ಹಾಗಾಗಿ ಈಗ ಮಾರ್ಕೆಟ್ ಇನ್ನು ಸ್ಟ್ರಗಲ್ ಮಾಡ್ತಾ ಇದೆ. ಜೊತೆಗೆ ಟ್ರಂಪ್ ಹೇಳಿದ ಎಲ್ಲ ನಿರ್ಧಾರಗಳು ಕೂಡ ಇನ್ನು ಜಾರಿಗೆ ಬಂದಿಲ್ಲ. ಅದರಲ್ಲಿ ಕೆಲವು ಬರ್ತಾ ಇದ್ದಾವೆ, ಇನ್ನು ಕೆಲವು ಬರೋದು ಬಾಕಿ ಇದೆ. ಹಾಗಾಗಿ ರಿಯಾಲಿಟಿ ಸ್ವಲ್ಪ ಬಿಯಾಂಡ್ that ಕೂಡ ಹೋಗ್ಬೋದು. ಇದು ಜಸ್ಟ್ ಎಕ್ಸ್ಪೆಕ್ಟೇಷನ್ ಅಷ್ಟೇ. ಹಾಗಾದ್ರೆ ಯಾವಾಗ ನಾವು ಮಾರ್ಕೆಟ್ ಅಲ್ಲಿ ರಿಕವರಿಯನ್ನು ನೋಡ್ಲಿಕ್ಕೆ ಸಾಧ್ಯ? ಇಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನು ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಯಾವುದು ಕೂಡ ಫಿಕ್ಸ್ಡ್ ಏನಲ್ಲ. ನಾವು ಅಂದುಕೊಂಡಿದ್ದಕ್ಕಿಂತ ಜಾಸ್ತಿ ಸಮಯನೂ ತಗೊಳ್ಬೋದು, ಅಥವಾ ನಾವು ಅಂದ್ಕೊಂಡಿದ್ದಕ್ಕಿಂತ ಮುಂಚೆನೆ ರಿಕವರಿ ಸ್ಟಾರ್ಟ್ ಕೂಡ ಆಗ್ಬೋದು. ಬಟ್ ಇಲ್ಲಿ ಕೆಲವೊಂದು ಬದಲಾವಣೆಗಳಾಗಬೇಕಾಗಿದೆ. ಆ ಬದಲಾವಣೆಗಳು ಎಷ್ಟು ಬೇಗ ಆಗ್ತವೋ ಅಷ್ಟು ಬೇಗ ನಾವು ಮಾರ್ಕೆಟ್ ಅಲ್ಲಿ ರಿಕವರಿಯನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಮೊದಲನೇದಾಗಿ ನಿನ್ನೆ ಮೊನ್ನೆ ಬಂದಂತ ಒಂದು ನ್ಯೂಸ್ ಅಶ್ವಥ್ ದಾಮೋದರನ್ ಅವರ ಕಡೆಯಿಂದ. ಇವರನ್ನ ವ್ಯಾಲ್ಯೂಯೇಷನ್ ಗುರು ಅಂತ ಕರೀತಾರೆ. ಇವರು ನಮ್ಮ ಮಾರ್ಕೆಟ್ ಬಗ್ಗೆ ನೋಡಬಹುದು, Aswath Damodaran calls India stock market the most expensive. ಅಂದ್ರೆ ಈಗಲೂ ಕೂಡ ಇಷ್ಟು ಒಳ್ಳೆ ಕರೆಕ್ಷನ್ ನಂತರ ಕೂಡ ಮೋಸ್ಟ್ ಎಕ್ಸ್ಪೆನ್ಸಿವ್ ಮಾರ್ಕೆಟ್ ಅಂತಾನೆ ಹೇಳ್ತಿದ್ದಾರೆ. ಆದ್ರೆ ಇದು ಇಂಡಿವಿಜುವಲ್ ಸ್ಟಾಕ್ ಗಳ ವಿಚಾರದಲ್ಲಿ ಡಿಫರೆಂಟ್ ಆಗುತ್ತೆ. ಕೆಲವೊಂದು ಸ್ಟಾಕ್ಗಳು ಕಡಿಮೆ ವ್ಯಾಲ್ಯೂಯೇಷನ್ ಅಲ್ಲಿ ಇದಾವೆ, ಕೆಲವೊಂದು ಇನ್ನೂ ಮಾರ್ಕೆಟ್ಗಿಂತ ಹೆಚ್ಚಿನ ವ್ಯಾಲ್ಯೂಯೇಷನ್ ಅಲ್ಲಿ ಇದಾವೆ. ಇಂಡಿವಿಜುವಲ್ ಸ್ಟಾಕ್ ಗಳ ವ್ಯಾಲ್ಯೂಯೇಷನ್ಸ್ ಡಿಫರೆಂಟ್ ಆಗುತ್ತೆ. ಬಟ್ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇವರು ಹೇಳ್ತಿರುವಂತದ್ದು ಮೋಸ್ಟ್ ಎಕ್ಸ್ಪೆನ್ಸಿವ್ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ವಿಚಾರಕ್ಕೆ ನಾವು ಬರೋದಾದ್ರೆ, ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಯಾವಾಗ ಮಾಡ್ಬೋದು ಅಂತ. ಮೊದಲಿಗೆ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಮಾಡಬೇಕು ಅಂತಂದ್ರೆ ನಮ್ಮ ಟ್ರಂಪ್ ಅಣ್ಣನಿಂದ ಬರುವಂತ ಸುದ್ದಿಗಳು ಕಡಿಮೆ ಆಗ್ಬೇಕು. ಅದು ಮಿಡ್ಲ್ ಈಸ್ಟ್ ಬಗ್ಗೆ ಆಗ್ಬೋದು ಅಥವಾ ಟ್ಯಾರಿಫ್ ಬಗ್ಗೆ ಆಗ್ಬೋದು. ಅಟ್ಲೀಸ್ಟ್ ಇವ್ರೇನು ಈ ಹಿಂದೆ ಹೇಳಿದ್ರು, ಆ ಡಿಸಿಷನ್ ಗಳನ್ನೆಲ್ಲ ತಗೊಂಡ್ಬಿಟ್ಟು ಜೈ ಅನ್ಬಿಟ್ರ ಓಕೆ, ಅಟ್ಲೀಸ್ಟ್ ಆನಂತರ ಖಂಡಿತ ಕರೆಕ್ಷನ್ ಸ್ಟಾಕ್ ಗಳಲ್ಲಿ ಬರುತ್ತೆ ಅಥವಾ ಮಾರ್ಕೆಟ್ ಅಲ್ಲೂ ಕೂಡ ಬರುತ್ತೆ. ಬಟ್ ಆನಂತರ ಎಲ್ಲ ಒಂದ್ ಕಡೆ ಕನ್ಸಾಲಿಡೇಟ್ ಆಗಿ ಬೌನ್ಸ್ ಬ್ಯಾಕ್ ಮಾಡೋಕೆ ಶುರು ಮಾಡುತ್ತೆ. ಬಟ್ ಇವರು ಡಿಸಿಷನ್ ಗಳೀಗ ಬರ್ತಾ ಇದೆ ಒಂದೊಂದಾಗಿ. ನಿನ್ನೆ ಕೂಡ ಒಂದು ಡಿಸಿಷನ್ ಬಂದಿದೆ, ಸ್ಟೀಲ್ ಅಂಡ್ ಅಲ್ಯೂಮಿನಿಯಂ ಪ್ರಾಡಕ್ಟ್ಸ್ ಮೇಲೆ 25% ಟ್ಯಾರಿಫ್ ಅನ್ನ ಹಾಕಿರೋದು. ಮುಂದಿನ ದಿನಗಳಲ್ಲಿ ಕಾರುಗಳ ಮೇಲೆ, ನಂತರ ಫಾರ್ಮಾ ಅಂಡ್ ಹೆಲ್ತ್ ಕೇರ್ ಮೇಲೆ, ಇವೆಲ್ಲವೂ ಕೂಡ ಅವರ ಲಿಸ್ಟ್ ಅಲ್ಲಿ ಇದ್ದಾವೆ. ಮಾತುಕತೆಗಳು ನಡೀತಾ ಇದೆ, ಡೈಲಿ ಮೀಟಿಂಗ್ಗಳು ನಡೀತಾ ಇದಾವೆ. ಎಲ್ಲಿ ಎಷ್ಟು ಹಾಕ್ಬೋದು, ಹಾಕೋದ್ರಿಂದ ನಮಗೆ ಅಡ್ವಾಂಟೇಜ ಡಿಸ್ಅಡ್ವಾಂಟೇಜ, ಆ ಎಲ್ಲ ವಿಚಾರಗಳನ್ನ ನೋಡಿ ಗ್ರಾಜುಯಲ್ ಆಗಿ ಡಿಸಿಷನ್ ತಗೊಳ್ತಾ ಇದ್ದಾರೆ. ಸೊ ಒನ್ಸ್ ಇವರ ಹೇಳಿದಂತ ಮಾತುಗಳು ಅಥವಾ ಇವರ ಟ್ಯಾರಿಫ್ ಟಾರ್ಗೆಟ್ಸ್ ಏನಿದೆ ಅದನ್ನ ಹಾಕ್ಬಿಟ್ರೆ ಮಾರ್ಕೆಟ್ ಖಂಡಿತ ಬೀಳುತ್ತೆ. ಅಟ್ಲೀಸ್ಟ್ ನೆಕ್ಸ್ಟ್ ಮುಂದೆ ಬರುವಂತ ನ್ಯೂಸ್ಗಳು ಕಡಿಮೆ ಆಗುತ್ತವೆ. ಅದು ಮಾರ್ಕೆಟ್ ನ ಬೌನ್ಸ್ ಮಾಡ್ಲಿಕ್ಕೂ ಕೂಡ ಕಾರಣ ಆಗಬಹುದು ಅಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗೆ ಆಸ್ ಆಫ್ now ನಾವು ಒಂದು ಎಕ್ಸ್ಪೆಕ್ಟ್ ಮಾಡೋದಾದ್ರೆ ಅಥವಾ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದಾದ್ರೆ ಮಾರ್ಕೆಟ್ ಅಲ್ಲಿ ಎಲ್ಲಿಂದ ಬೌನ್ಸ್ ಬ್ಯಾಕ್ ಮಾಡ್ಬೋದು ಅಥವಾ ಬೌನ್ಸ್ ಬ್ಯಾಕ್ ಬರ್ಬೋದು ಅಥವಾ ನಾವು ಆವರೇಜಿಂಗ್ ಮಾಡ್ಲಿಕ್ಕೆ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೋದು, ಈ ವಿಚಾರಕ್ಕೆ ಬರೋದಾದ್ರೆ ಬಹುಶಃ ನಾನು ರಿಪೀಟ್ ಮಾಡ್ತಾ ಇದ್ದೀನಿ, ಬಹುಶಃ ಕೆಲವು ಅನಲಿಸ್ಟ್ಗಳು ಹೇಳೋ ಪ್ರಕಾರ ಹಾಗೆ ಟ್ರಂಪ್ ಅಣ್ಣನಿಂದ ಬರುವಂತ ನ್ಯೂಸ್ಗಳು ಕೂಡ ಅಷ್ಟರಲ್ಲಿ ಕಡಿಮೆ ಆಗ್ಬೋದೇನೋ ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಮೇಲೆ ಈ ಒಂದು ಪಾಯಿಂಟ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬಹುಶಃ ಏಪ್ರಿಲ್ ಆನ್ವರ್ಡ್ಸ್ ಏನು ಫೈನಾನ್ಷಿಯಲ್ ಇಯರ್ 25-26 ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಮುಂದೆ ಸ್ವಲ್ಪ recovery at least over all market ಅಲ್ಲಿ ಬಂದಿಲ್ಲ ಅಂದ್ರೂ ಒಂದಷ್ಟು ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಾದ್ರೂ ಒಳ್ಳೆ ರಿಕವರಿ ಕಂಡು ಬರುವಂತ ಚಾನ್ಸಸ್ ಇರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗ್ತಾ ಇದೆ. ಹಾಗೆ ಕೆಲವರು ಪ್ರಶ್ನೆ ಮಾಡ್ಬೋದು, ಏಪ್ರಿಲ್ ಅಲ್ಲೇ ಯಾಕೆ, ಮಾರ್ಚ್ ಅಲ್ಲಿ ಯಾಕಲ್ಲ ಅನ್ನುವಂತ ಪ್ರಶ್ನೆಯನ್ನು ಕೂಡ ನೀವು ಮಾಡ್ಬೋದು. ಮಾರ್ಚ್ ಸ್ವಲ್ಪ ಕ್ರೂಷಿಯಲ್ ಮಂತ್ ಆಗುತ್ತೆ, ವಾಲಟೈಲ್ ಮಂತ್ ಆಗಿರುತ್ತೆ. ಪ್ರತಿ ವರ್ಷ ಕೂಡ ಸ್ವಲ್ಪ ವಾಲಟಿಲಿಟಿ ಜಾಸ್ತಿನೇ ಇರುತ್ತೆ ಮಾರ್ಚ್ ಅಲ್ಲಿ because of taxation. ಯಾಕೆಂದ್ರೆ ಕರೆಂಟ್ ಫೈನಾನ್ಷಿಯಲ್ ಇಯರ್ ಎಂಡ್ ಆಗುತ್ತೆ, 2024-25 ಆರ್ಥಿಕ ವರ್ಷ ಏನಿದೆ ಅದು ಎಂಡ್ ಆಗುತ್ತೆ. ಸೊ ಪ್ರತಿ ಮಾರ್ಚ್ ತಿಂಗಳಲ್ಲೂ ಕೂಡ ಮಾರ್ಕೆಟ್ ಸ್ವಲ್ಪ ವಾಲಟೈಲ್ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ. ಯಾಕೆಂತಂದ್ರೆ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ ನ ಕಾರಣಕ್ಕೆ. ಫಾರ್ ಎಕ್ಸಾಂಪಲ್ LTCG, STCG ನಾವು ನೋಡ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್ ಇನ್ಸ್ಟಿಟ್ಯೂಷನ್ಸ್ ಆಗ್ಬೋದು, ಇಂಡಿವಿಜುವಲ್ ಇನ್ವೆಸ್ಟರ್ ಆಗ್ಬೋದು. ಒಂದು ವರ್ಷದಲ್ಲಿ ನಾನು ಜಸ್ಟ್ ಒಂದು ಸಣ್ಣ ಉದಾಹರಣೆಯನ್ನು ತಗೊಳ್ತೀನಿ, ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೋಸ್ಕರ ಸಣ್ಣ ಉದಾಹರಣೆಯನ್ನು ತಗೊಳ್ತೀನಿ. ಇನ್ ಕೇಸ್ ಒಂದು 2 ಲಕ್ಷ LTCG ಆಗಿದೆ ಅಂತ ಇಟ್ಕೊಳ್ಳೋಣ. ಅಂದ್ರೆ ಅವರು ಯಾವ್ದೋ ಷೇರುಗಳನ್ನ ಸೇಲ್ ಮಾಡಿದ್ದಾರೆ, 2 ಲಕ್ಷ LTCG earn ಆಗಿದೆ, ಅಂದ್ರೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಆಗಿದೆ. ಸೊ 2 ಲಕ್ಷ. ಇಲ್ಲಿ ಅಕಾರ್ಡಿಂಗ್ ಟು ಟ್ಯಾಕ್ಸೇಷನ್ ಎಕ್ಸೆಂಪ್ಷನ್ ಎಷ್ಟಕ್ಕೆ ಸಿಗುತ್ತೆ? ಹೊಸ ರೂಲ್ಸ್ ಪ್ರಕಾರ, ಕಳೆದ ವರ್ಷ ಮಾಡಿದ ರೂಲ್ಸ್ ಪ್ರಕಾರ 1,25,000ದವರೆಗೂ ಎಕ್ಸೆಂಪ್ಷನ್ ಸಿಗುತ್ತೆ. ಎಕ್ಸೆಂಪ್ಷನ್ ಸಿಕ್ಕಾಗ 2 ಲಕ್ಷ ಕ್ಯಾಪಿಟಲ್ ಗೇನ್ ಅಲ್ಲಿ 1,25,000ಕ್ಕೆ ಎಕ್ಸೆಂಪ್ಷನ್ ಸಿಗುತ್ತೆ. ಇನ್ನು 75,000 ಇರುತ್ತೆ. 75,000ಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಸೊ ಇಲ್ಲಿ ಕೆಲವು ಇನ್ವೆಸ್ಟರ್ಸ್ ಅಥವಾ ಇನ್ಸ್ಟಿಟ್ಯೂಷನ್ಸ್ ಏನ್ ಮಾಡ್ತಾರೆ ಅಂತಂದ್ರೆ, ಇನ್ ಕೇಸ್ ಅವರ ಪೋರ್ಟ್ಫೋಲಿಯೋದಲ್ಲಿ ಯಾವ್ದಾದ್ರು ನೆಗೆಟಿವ್ ಅಲ್ಲಿರುವಂತಹ ಷೇರುಗಳಿದ್ರೆ, ಫಾರ್ ಎಕ್ಸಾಂಪಲ್ ಈಗ 75,000ಕ್ಕೆ ಟ್ಯಾಕ್ಸ್ ಕಟ್ಟಬೇಕು, LTCG 12.5%. ಆ ಟ್ಯಾಕ್ಸ್ ಅನ್ನ ಸೇವ್ ಮಾಡ್ಲಿಕ್ಕೆ ಏನ್ ಮಾಡ್ತಾರೆ, ಯಾವ್ದಾದ್ರು ನೆಗೆಟಿವ್ ಅಲ್ಲಿ ಇರುವಂತಹ ಷೇರುಗಳಿದ್ರೆ ಅವುಗಳನ್ನ ಮಾರಾಟ ಮಾಡಿ, in case overall 75,000 loss ಇತ್ತು ಅಂತಂದ್ರೆ ಅದನ್ನ ಮಾರಾಟ ಮಾಡಿ ಆ ಲಾಸ್ ಅನ್ನ ಇಲ್ಲಿ ಕ್ಲೈಮ್ ಮಾಡೋದು. ಹೌದು, ನನಗೆ 2 ಲಕ್ಷ ಲಾಭ ಆಗಿದೆ, ಬಟ್ ಅದರಲ್ಲಿ 1,25,000 ಎಕ್ಸೆಂಪ್ಷನ್ ಹೋದ್ರೆ ಇನ್ನು 75,000 ನನಗೆ ಬೇರೆ ಸ್ಟಾಕ್ಗಳಲ್ಲಿ ಲಾಸ್ ಆಗಿದೆ. ಹಾಗಾಗಿ ನಾನು ಎಕ್ಸೆಂಪ್ಷನ್ ಅಡಿಲೇ ಬರ್ತೀನಿ, ಹಾಗಾಗಿ ನಾನು ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇಲ್ಲ. ಈ ರೀತಿಯ ಅಡ್ಜಸ್ಟ್ಮೆಂಟ್ ಗಳನ್ನು ಕೂಡ ಮಾಡ್ತಾರೆ ಲಾಸ್ ಅಲ್ಲಿರುವಂತಹ ಷೇರುಗಳನ್ನ ಮಾರಾಟ ಮಾಡಿ. ಆನಂತರ ಏಪ್ರಿಲ್ 1 ಆನ್ವರ್ಡ್ಸ್ ಅದೇ ಷೇರುಗಳನ್ನ ಬೇಕಿದ್ರೆ ಅವ್ರು ಬೈ ಮಾಡ್ತಾರೆ. ಏನು ಲಾಸ್ ಅಲ್ಲಿ ಇದ್ದಂತ ಷೇರುಗಳನ್ನ ಸೆಲ್ ಮಾಡಿದ್ರು, ಇನ್ ಕೇಸ್ ಆ ಕಂಪನಿಗಳ ಮೇಲೆ ಅವ್ರಿಗೆ ಸ್ಟ್ರಾಂಗ್ ಕಾನ್ಫಿಡೆನ್ಸ್ ಇದ್ರೆ ಅದೇ ಷೇರುಗಳನ್ನ ಬೈ ಮಾಡಬಹುದು. ಸೊ ಈ ಒಂದು ಮೆಥಡ್ ಅನ್ನು ಕೂಡ ಇನ್ಸ್ಟಿಟ್ಯೂಷನ್ಸ್ ಹಾಗೂ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಬಳಸ್ತಾರೆ ಟ್ಯಾಕ್ಸ್ ಸೇವ್ ಮಾಡ್ಲಿಕ್ಕಾಗಿ. ಇದನ್ನ ತಪ್ಪು ಅಂತ ಏನು ಹೇಳಕ್ಕಾಗೋದಿಲ್ಲ, ತಪ್ಪಲ್ವೂ ಅಲ್ಲ. ಹಾಗಾಗಿ ಯೂಶಲಿ ಮಾರ್ಚ್ ಮಂತ್ ವಾಲಟೈಲ್ ಇರುತ್ತೆ. ಬಹುಶಃ ಅವರೇಜಿಂಗ್ಗೆ ಬೆಸ್ಟ್ ಮಂತ್ ಆಗ್ಬೋದೇನೋ, ಬಟ್ ವಾಲಟೈಲ್ ಇರುತ್ತೆ. ಒಂದಷ್ಟು ರಿಕವರಿ ಅಂದ್ರೆ ನಿಮಗೆ ಬಹುಶಃ ಏಪ್ರಿಲ್ ಆನ್ವರ್ಡ್ಸ್ ಕಂಡು ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗ್ತಿದೆ. ಇದು ಜಸ್ಟ್ ಎಕ್ಸ್ಪೆಕ್ಟೇಷನ್ಸ್, ನಾನು ಪದೇ ಪದೇ ರಿಪೀಟ್ ಮಾಡ್ತೀನಿ, ಯಾಕಂದ್ರೆ ನಾನೇನ್ ದೇವರಲ್ಲ ಅಥವಾ ಬೇರೆ ಯಾವುದೇ ಅನಲಿಸ್ಟ್ಗಳು ಹೇಳಿದ್ರು ಅಂತ ಅವರೇನ್ ದೇವರಲ್ಲ, ಅವರು ಕೂಡ ನಮ್ಮ ನಿಮ್ಮ ಹಾಗೆ ಮನುಷ್ಯರೇ. ಅವರು ಕೆಲವೊಂದು ಡೇಟಾ ಪಾಯಿಂಟ್ಸ್ ಅನ್ನ ಅನಲೈಸ್ ಮಾಡಿ ಒಂದು ಎಕ್ಸ್ಪೆಕ್ಟೇಷನ್ ಕೊಡ್ತಾರೆ ಅಷ್ಟೇ. ಹಾಗೆ ಈ ರೀತಿಯ ಟ್ರಂಪ್ ಅನ್ಸರ್ಟೈನ್ ಮೊಮೆಂಟಮ್ ಅಲ್ಲಿ ನಿಮಗೆ ಯಾವುದೇ ಇಂಡಿಕೇಟರ್ ಕೆಲಸ ಮಾಡೋದಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಟೆಕ್ನಿಕಲ್ ಇಂಡಿಕೇಟರ್ಸ್ ಬಗ್ಗೆ ಯಾವುದೋ ಒಂದು ನ್ಯೂಸ್ ಬಂದ್ರೆ ಇಮಿಡಿಯೇಟ್ಲಿ ಮಾರ್ಕೆಟ್ ಡೌನ್ ಆಗುತ್ತೆ, ಇಮಿಡಿಯೇಟ್ಲಿ ಸ್ಪೈಕ್ ಆಗುತ್ತೆ. ಯಾವ ಸಪೋರ್ಟ್ ರೆಸಿಸ್ಟೆನ್ಸ್ ಕೆಲಸ ಮಾಡೋದಿಲ್ಲ. ಹಾಗಾಗಿ ತುಂಬಾನೇ ಚಾಲೆಂಜಿಂಗ್ ಅಂತ ಹೇಳ್ಬೋದು, ಎಸ್ಪೆಷಲಿ ಟ್ರೇಡರ್ಸ್ ಗಂತೂ. ಈ ಒಂದು ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗ್ತದೆ. ಜೊತೆಗೆ ಮಾರ್ಕೆಟ್ ನಮಗೆ ಏಪ್ರಿಲ್ ಅನ್ವರ್ಡ್ಸ್ ಆಗಲಿ ಅಥವಾ ಬೇರೆ ಯಾವಾಗಲೇ ಆಗಲಿ ರಿಕವರ್ ಆಗಬೇಕು ಅಂತಂದ್ರೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ನಮ್ಮ ರುಪಿ ಸ್ಟ್ರಾಂಗ್ ಆಗುವಂಥದ್ದು. ಸೊ ರುಪಿ ಕಂಟಿನ್ಯೂಸ್ ಡೆಪ್ರಿಷಿಯೇಟ್ ಆಗ್ತಾ ಹೋಗ್ತಾ ಇದೆ. ನೀವು ಇಲ್ಲಿ ನೋಡಬಹುದು, "Strong rupee is good news for the markets." Especially ನಾವು ಇಂಪೋರ್ಟ್ ಮೇಲೆ ಜಾಸ್ತಿ ಡಿಪೆಂಡ್ ಆಗಿರೋದ್ರಿಂದ ನಮ್ಮ ರುಪಿ ಸ್ಟ್ರಾಂಗ್ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ತುಂಬಾ ಒಳ್ಳೆ ಸುದ್ದಿ ಆಗುತ್ತೆ. ಹಾಗಾಗಿ ಆ ಕಡೆ ನಾವು ಗಮನ ಇಟ್ಟಿರ್ಬೇಕಾಗುತ್ತೆ. ಒನ್ಸ್ ಅಲ್ಲಿ ಬೌನ್ಸ್ ಬ್ಯಾಕ್ ಬಂತು ಅಂತಂದ್ರೆ ಅದು ನಮ್ಮ ಮಾರ್ಕೆಟ್ಗೂ ಕೂಡ ಪಾಸಿಟಿವಿಟಿಯನ್ನ ಹೊತ್ತು ತರುತ್ತೆ. ಈಗಿನ ಪರ್ಫಾರ್ಮೆನ್ಸ್ ನೋಡಬಹುದು, 86.74, 87 ಮೇಲೆ ಹೋಗಿದ್ದಂತ ರುಪಿ ಈಗ ಸ್ವಲ್ಪ ಡೌನ್ ಆಗಿದೆ. ನೀವು ಇಲ್ಲಿ ನೋಡಬಹುದು, ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ಇಲ್ಲಿ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಗಬೇಕಾಗತ್ತೆ. ಡಾಲರ್ ಎದುರುಗಡೆ ರುಪಿ ಸ್ಟ್ರಾಂಗ್ ಆಗ್ಬೇಕಾಗುತ್ತೆ. ನಂತರ FIIs ತುಂಬಾನೇ ಕ್ರೂಷಿಯಲ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಕಂಟಿನ್ಯೂಸ್ ಸೆಲ್ ಆಫ್ ಮಾಡ್ತಾ ಇದ್ದಾರೆ ಇಂಡಿಯನ್ ಇಕ್ವಿಟೀಸ್ ಅನ್ನ. ಇವರ ವಾಪಸಾತಿ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆಸ್ ಆಫ್ now ಭರ್ಜರಿ ಸೆಲ್ಲರ್ಸ್ ಆಗ್ತಿದ್ದಾರೆ ಪ್ರತಿದಿನ ಕೂಡ. ಇವರು ಕಮ್ ಬ್ಯಾಕ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಎಲ್ಲ ವಿಷಯಗಳಲ್ಲಿ ನಾವು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಅನ್ನ ನೋಡ್ಲಿಕ್ಕೆ ಶುರು ಮಾಡಿದ್ರೆ ಖಂಡಿತ ಆಗ ನಮ್ಮ ಮಾರ್ಕೆಟ್ಸ್ ಅಲ್ಲಿ ಒಳ್ಳೆ ರಿಕವರಿ ಅಥವಾ ಬೌನ್ಸ್ ಬ್ಯಾಕ್ ನೋಡೋಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸೊ ಈಗಿನ ಮಟ್ಟಿಗೆ ಮಾರ್ಕೆಟ್ ನ ಕೆಳಗಡೆ ಕಂಟಿನ್ಯೂಸ್ ಆಗಿ ತಳ್ತಾ ಇರೋದು ಅಂತಂದ್ರೆ ಅದು ನಮ್ಮ ಡೊನಾಲ್ಡ್ ಟ್ರಂಪ್ ಅವರು. ಇವರ ಕಡೆಗಿಂದ ಬರುವಂತ ನೆಗೆಟಿವ್ ಸುದ್ದಿಗಳು ಕಡಿಮೆ ಆದಷ್ಟು ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ಸ್ ಆಗುತ್ತೆ ಅದು. ಸೊ ನೋಡೋಣ. ಹಾಗೆ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿರೋದೇನಪ್ಪ ಅಂತಂದ್ರೆ be still and wait patiently. ಇದನ್ನ ಬಿಟ್ಟು ಮಾರ್ಕೆಟ್ ಅಲ್ಲಿ ನಾವು ಮಾಡ್ಬೇಕಾಗಿರೋದು ಈಗ ಬೇರೆ ಏನು ಇಲ್ಲ ಅಂತ ಹೇಳ್ಬೋದು. ಆದಷ್ಟು ಕ್ಯಾಶ್ ರಿಸರ್ವ್ ಇಟ್ಕೊಳ್ಳಿ, ಆತರ ಪಡೋಕ್ ಹೋಗ್ಬೇಡಿ ಬೈ ಮಾಡೋದಕ್ಕೆ. ಎಷ್ಟು ಪೇಷನ್ಸ್ ಇಂದ ಇಟ್ಕೊಳ್ತಿರೋ ಅಷ್ಟು ಒಳ್ಳೆ ಅಪಾರ್ಚುನಿಟೀಸ್ ನಮ್ಮ ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಅಂದ್ರೆ ಕ್ಯಾಶ್ ಇಟ್ಕೊಳ್ಳಿ ಅಂದ್ರೆ ಇರೋದನ್ನೆಲ್ಲ ಸೆಲ್ ಮಾಡಿ ಕ್ಯಾಶ್ ತಗೊಂಡು ಇಟ್ಕೊಳ್ಳಿ ಅಂತ ಅಲ್ಲ. ನೀವು ಇನ್ವೆಸ್ಟ್ ಮಾಡಬೇಕು ಅಥವಾ ಬೈ ಮಾಡಬೇಕು ಅಂತ ಏನಾದ್ರು ಅಂದ್ಕೊಂಡಿದ್ರೆ ಸೊ ಅದನ್ನ ಸ್ವಲ್ಪ ದಿನದ ಮಟ್ಟಿಗೆ ಹೋಲ್ಡ್ ಮಾಡಿ ದುಡ್ಡು ಇಟ್ಕೊಂಡಿರಿ. ಒಳ್ಳೆ ಅಪಾರ್ಚುನಿಟೀಸ್ ಬರ್ತಾ ಇದೆ. ಬಹುಶಃ ನೆಕ್ಸ್ಟ್ ಒನ್ ಮಂತ್ ಅಲ್ಲಿ ನಮಗೆ ತುಂಬಾ ಒಳ್ಳೆ ಅಥವಾ ಗ್ರೇಟ್ ಅಪಾರ್ಚುನಿಟಿ ಸಿಗ್ಬೋದು ನಮ್ಮ ಮಾರ್ಕೆಟ್ ಅಲ್ಲಿ. 5-10% ಅಪ್ಪಲ್ಲಿ ಬೈ ಮಾಡಿದ್ರು ಏನ್ ತೊಂದರೆ ಇಲ್ಲ. ನಾವು ಬೈ ಮಾಡಿದ್ಮೇಲೆ ಕೆಳಗಡೆ ಹೋಗ್ಬಾರ್ದು ಅಂತ ಯೋಚನೆ ಮಾಡೋಣ ಅಷ್ಟೇ. ಹಾಗಾಗಿ wait patiently and stay strong, ಇದು ತುಂಬಾ ಇಂಪಾರ್ಟೆಂಟ್. ಎಸ್ಪೆಷಲಿ ಬಿಗಿನರ್ಸ್ಗಂತೂ ತುಂಬಾನೇ ಚಾಲೆಂಜಿಂಗ್ ಟೈಮ್ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಲಾಸ್ಟ್ ಒನ್ ಇಯರ್ ಅಲ್ಲಿ ಅಥವಾ ಒನ್ ಇಯರ್ ಒಳಗಡೆ ಇತ್ತೀಚೆಗೆ ಮಾರ್ಕೆಟ್ಗೆ ಯಾರೆಲ್ಲ ಎಂಟರ್ ಆಗಿದ್ದಾರೋ ಅವರಿಗೆ ತುಂಬಾನೇ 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 ಕ್ರೂಷಿಯಲ್ ಟೈಮ್ ಇದು. ಬಟ್ ಈ ಟೈಮನ್ನ ನೀವು ಸಕ್ಸಸ್ಫುಲ್ ಆಗಿ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟೆಡ್ ಆಗಿದ್ದು, ಸ್ಟ್ರಾಂಗ್ ಆಗಿದ್ದು ಫೇಸ್ ಮಾಡಿದ್ದೀರಿ ಅಂತಂದ್ರೆ ನಿಮ್ಮ ಲೈಫ್ ಅಲ್ಲಿ ಯಾವತ್ತು ಮರೆಯೋದಿಲ್ಲ ಈ ಲೆಸನ್ ಅನ್ನ. ಜೊತೆಗೆ ನೀವೇ 10 ಜನಕ್ಕೆ ತಿಳಿಸ್ಕೊಡ್ತೀರಿ ಇಂತಹ ದಿನಗಳು ಮಾರ್ಕೆಟ್ ಅಲ್ಲಿ ಕಾಮನ್ ಅನ್ನೋದನ್ನ. ಹಾಗಾಗಿ ಸ್ಟೇ ಸ್ಟ್ರಾಂಗ್, ವೈಟ್ ಪೇಷಂಟ್ಲಿ. ಒಳ್ಳೆಯ ದಿನಗಳು ಬಂದೇ ಬರುತ್ತೆ, ಅದರಲ್ಲೇನ್ ಡೌಟೇ ಇಲ್ಲ. ಬಟ್ ಸಾಧ್ಯವಾದಷ್ಟು ಫಂಡಮೆಂಟಲ್ಸ್ ಕಡೆ ಹೆಚ್ಚಿನ ಆದ್ಯತೆಯನ್ನ ಕೊಡಿ. ಈ ಸಮಯವನ್ನ ವ್ಯರ್ಥ ಮಾಡೋದಕ್ಕಿಂತ ಕಲಿಕೆಯ ಕಡೆ ಗಮನ ಕೊಡಿ. ಇನ್ವೆಸ್ಟ್ಮೆಂಟ್ ಲೆಸನ್ಸ್ ಅನ್ನ ಕಲಿಯಿರಿ, ಕಂಪನಿಗಳ ಆನ್ಯುವಲ್ ರಿಪೋರ್ಟ್ಸ್ ಅನ್ನ ಓದಿ. ಅಟ್ಲೀಸ್ಟ್ ಬೇರೆ ಕಂಪನಿಗಳ ಬಗ್ಗೆ ಅಲ್ಲ, ನಿಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂತಹ ಕಂಪನಿಗಳ ಬಗ್ಗೆ. ಹಾಗೆ ನೀವು ಇನ್ವೆಸ್ಟ್ ಮಾಡಬೇಕು ಅಂತ ನೆಕ್ಸ್ಟ್ ವಾಚ್ ಲಿಸ್ಟ್ ಏನು ರೆಡಿ ಮಾಡ್ಕೊಳ್ತಿದ್ರಲ್ಲ, ಮಾರ್ಕೆಟ್ ಅಲ್ಲಿ ಬೌನ್ಸ್ ಬ್ಯಾಕ್ ಆದ್ರೆ ಅವಾಗ ಬೈ ಮಾಡಬೇಕು ಅಂತ, ಆ ಕಂಪನಿಗಳ ಬಗ್ಗೆ ಹೆಚ್ಚಿನ ಸ್ಟಡೀಸ್ ಮಾಡಿ. ಬ್ರೋಕರೇಜಸ್ ರಿಪೋರ್ಟ್ ಗಳನ್ನ ಓದಿ. ಜಸ್ಟ್ ಗೂಗಲ್ ಮಾಡಿ, ಹಲವು ರಿಪೋರ್ಟ್ಸ್ ಗಳು ಫ್ರೀ ಆಗಿ ಸಿಗುತ್ತೆ ನಿಮ್ಗೆ, ನೀವು ಅದಕ್ಕೆ ಪೇ ಮಾಡುವಂತ ಅವಶ್ಯಕತೆ ಇಲ್ಲ. ಸೊ ಆ ರಿಪೋರ್ಟ್ ಗಳನ್ನ ಓದಿ, ಅವರ ಕಮೆಂಟ್ರಿ ಏನಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಅವರು ಎಲ್ಲವನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಪಾಸಿಟಿವ್ಸ್ ಏನು ನೆಗೆಟಿವ್ಸ್ ಏನು ಎಲ್ಲವನ್ನು ಮೆನ್ಷನ್ ಮಾಡಿರ್ತಾರೆ. ಜೊತೆಗೆ ಅವರು ಯಾಕೆ ಬೈ ಅಥವಾ ಸೆಲ್ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಇದನ್ನ ಓದೋದ್ರಿಂದ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಹಾಗಾಗಿ ನೀವು ಫೋಕಸ್ ಮಾಡಬೇಕಾಗಿರೋದೀಗ ಲರ್ನಿಂಗ್ ಕಡೆ. ಮಾರ್ಕೆಟ್ ನೀವು ಲರ್ನಿಂಗ್ ಚೆನ್ನಾಗಿ ಮಾಡಿದ್ರೆ ಅರ್ನಿಂಗ್ ಅನ್ನ ಅದು ಕೊಡುತ್ತೆ. ಹಾಗಾಗಿ ಹೆಚ್ಚಿನ ಆದ್ಯತೆಯನ್ನ ಲರ್ನಿಂಗ್ ಕಡೆ ಕೊಡಿ. ಪೋರ್ಟ್ಫೋಲಿಯೋನ ದಿನ ಪದೇ ಪದೇ ಓಪನ್ ಮಾಡಿ ನೋಡೋದನ್ನ ಕಡಿಮೆ ಮಾಡಿ ಅಥವಾ ನಿಲ್ಲಿಸ್ಬಿಡಿ. ಇದನ್ನ ಮಾಡೋ ಮೂಲಕ ಖಂಡಿತ ಇಂಥ ಟಫ್ ಟೈಮ್ ಅನ್ನ ಸಕ್ಸಸ್ಫುಲ್ ಆಗಿ ನೀವು ಕಳೆಯಬಹುದಾಗಿರುತ್ತೆ. ನೋಡೋಣ ಎಷ್ಟು ಬೇಗ ಬೌನ್ಸ್ ಬ್ಯಾಕ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಹೋಪ್ ಫಾರ್ the best. ಅದೊಂದೇ ನಮ್ಮ ಕೈಲಿರುವಂತದ್ದು. ಯಾಕಂದ್ರೆ ನಾವಂತೂ ಮಾರ್ಕೆಟ್ ಅನ್ನ ಮೇಲೆ ಎತ್ತಕ್ಕಾಗೋದಿಲ್ಲ. ನಮ್ಮ ಕೈಲಿರುವಂತದ್ದು ಏನಂದ್ರೆ ಸ್ಟಡಿ ಮಾಡೋದು, ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡೋದು, ಲಾಂಗ್ ಟರ್ಮ್ ಗೆ ವೇಟ್ ಮಾಡೋದು. ಇದಿಷ್ಟೇ. ಇದನ್ನ ನಾವು ಫಾಲೋ ಮಾಡಿದ್ರೆ ನಮ್ಮ ಬೇಸಿಕ್ ಪ್ರಿನ್ಸಿಪಲ್ಸ್ ಇದು.
ಈ ಬೇಸಿಕ್ ಪ್ರಿನ್ಸಿಪಲ್ಸ್ ಅನ್ನು ನಾವು ಫಾಲೋ ಮಾಡಿದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮ್ಗೆ ಏನ್ ಅನ್ಸುತ್ತೆ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಬಗ್ಗೆ? ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ನಾನು ಸಹ ತಿಳ್ಕೊಳ್ತೀನಿ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.